ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಪ್ಪ ಎಲ್ಲಿದೆಯಪ್ಪ ನರಸಿಂಹ ಅಂತ ಕೇಳಿದ್ರೆ, ಇವತ್ತು ನಾನು ಜಾತ್ರೆಗೆ ಬಂದಿದ್ದೆ ನಮ್ಮ ಅಜ್ಜಿ ಊರಿಗೆ. ಜಾತ್ರೆಯಲ್ಲಿ ಬಂದಿದ್ದೆ. ಮತ್ತು ನಾನು ಚಿತ್ರದುರ್ಗದಿಂದ ಹೆಂಗೆ ಬಂದೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ನೋಡ್ಕೊಂಬನ್ನಿ. ಕಟ್ಟು.
Higher primary TGT post selection అయినా 8 68. మొన్న 130 చేసి ಎಲ್ಲ DD5 BO.
ಜಗಳೂರಿಗೆ ಬಂದ್ವಿ. ನಮ್ಮ ಅಜ್ಜಿಯವರು ತಮ್ಮರೆಲ್ಲ ಬರ್ತಾಯಿದ್ರು. ದುರ್ಗ ಬೆಟ್ಟ ಕಾಯ್ತಾ ಇದ್ದೀವಿ, ಬಂದ ಮೇಲೆ ಹೋಗೋದು. ಜಗಳೂರು bus stop. ನಮಸ್ಕಾರ ಸ್ನೇಹಿತರೆ, ಆವಾಗಲೇ ಬಂದಿದ್ದು ಯಾವುದೋ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಅಲ್ಲಿ ಬೇಲಿ ಎಲ್ಲ ಹಾಕಿದ್ರೆ ಹಂಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ನೋಡ್ಬೋದು ನಮ್ಮ ವೇದಮ್ಮ ಇದ್ದಾಳೆ, ನನ್ನ ತಂಗಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್. ಹಾಯ್, ನಮಸ್ಕಾರ ಸ್ನೇಹಿತರೆ. ಒಬ್ಬರನ್ನ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಒಬ್ಬರಲ್ಲ, ಇಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ನನ್ನ ಲೆಫ್ಟ್ ಸೈಡಿಗೆ ವೇದಮ್ಮ, ವೇದಾವತಿ ನನ್ನ ತಂಗಿ. ನನ್ನ ರೈಟ್ ಸೈಡಿಗೆ ಅಜ್ಜಯ್ಯವರು. ಇವರಿಬ್ಬರನ್ನ ಪರಿಚಯ ಮಾಡ್ತೀನಿ. ಅಜಯ ಸ್ವಲ್ಪ ಮುಖ ತೋರ್ಸಪ್ಪ. ಇವನೇ ನಮ್ಮ ಅಜ್ಜಯ್ಯ ನೋಡಿ. ಮತ್ತೆ ನಾನು ಸಿಗ್ತೀನಿ, ಅದುವರೆಗೂ ನೋಡ್ಬೋದು ಸ್ನೇಹಿತರೆ. ಕುರಿಗಳಿದ್ದಾವೆ, ಮೇಕೆ ಮರಿ ಐತೆ,
ಕುರಿನೆಲ್ಲ ಕೇಳ್ತಾರ ಅವರು.
ಅಲ್ಲಿ ದೋಸೆ ಇದೆ, ಅಲ್ಲಿ ನೋಡ್ಬೋದು. ಮನೆ ಶಾಮಿನೆಲ್ಲ ಹಾಕ್ತಾರೆ. ಏನಕ್ಕಪ್ಪ ಅಂತಂದರೆ ಜಾತ್ರೆ ಇವತ್ತು, ನಾಳೆ, ನಾಡಿದ್ದು 3 ದಿನಗಳ ಜಾತ್ರೆ. ಎಲ್ಲಪ್ಪ ಅಂತಂದರೆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೆಳಗೋಟೆ ಗ್ರಾಮದಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆ. ವಿಡಿಯೋ ಇಷ್ಟ ಆಗಿತ್ತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ನು ಮುಂದೆ ಜಾತ್ರೆ ವೀಡಿಯೋಸ್ ಬರ್ತಾನೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.